ನಮ್ಮ ಕಾಲದಲ್ಲಿ ಹಿಂಗಿತ್ತು, ಈಗ ಹಿಂಗೆ ನಡೀತಾ ಇದೆ ಅಂದರೆ ಹೌದು, ಚೇಂಜಸ್ ಆಗಿದೆ. ಹೊಸಬರು ಹಳೆ ಲೈಫ್ಗೆ ಹೊಂದ್ಕೊಳಕ್ಕಾಗಲ್ಲ, ಹಳಬರು ಹೊಸದ ಲೈಫ್ಗೆ ಹೊಂದ್ಕೋಬೋದು. reiki ಮತ್ತು ಹಿಪ್ನಾಟಿಸಮ್ ಯಾರಾದ್ರು ಮನೇಲಿ ಒಬ್ರು ಇಬ್ರು ಕಲ್ತ್ಕೊಳ್ರಿ, ಎಲ್ಲರನ್ನ ಸರಿ ಮಾಡ್ಕೊಳ್ಳಿ. ನೀನು ಏನು ಮಾಡ್ತೀಯೋ ಮಾಡು, ನಮಗೆ ಸಮಸ್ಯೆ ಕ್ಲಿಯರ್ ಆಗಬೇಕು ಅಂತ ಬರೋರಷ್ಟೇ ಇದ್ರು. ನನಗೆ ಇವಾಗ ಇಪ್ಪತ್ತೈದು ಕನ್ಸಲ್ಟೇಷನ್ ಆಗೋ ಜಾಗದಲ್ಲಿ ಐವತ್ತು ಕನ್ಸಲ್ಟೇಷನ್ ಆದರೂ ನಾನು ತಗೊಳ್ಳೋದು ಇಬ್ಬರಿಗೆ. ನನಗೇನು ದೊಡ್ಡ ಸೆಂಟ್ರ್ ಮಾಡಬೇಕು ಅಂತಿಲ್ಲ, ನಾಲ್ಕಾರು ಜನ ಅಸಿಸ್ಟೆಂಟ್ ಇಟ್ಕೋಬೇಕು ಅಂತಿಲ್ಲ, ದೊಡ್ಡ ರೀತಿಯಲ್ಲಿ ದಿನಕ್ಕೆ ಹತ್ತು ಜನನ ಕರ್ಕೋಬೇಕಂತ ನನಗಿಲ್ಲ.
ಈಗಿನ ಕಾಲದಲ್ಲಿ ಮದುವೆ ಆಗ್ತಾರೆ, ಆರು ತಿಂಗಳ, ಮೂರು ತಿಂಗಳ, ಎರಡು ತಿಂಗಳಲ್ಲೇ ಹೊಸ ತಲೆಮಾರಿನವರು ಇದಕ್ಕೆ ಹೋಗ್ತಾರೆ, ಎಲ್ಲಿಗೆ ಡೈವರ್ಸ್ಗೆ ಹೋಗ್ತಾರೆ.
ಹ್ಞೂ
ಅದು ಜಾಸ್ತಿ ಆಗಿದೆ. ಅತ್ತೆ ಸೊಸೆ ಮಧ್ಯೆಯ ಗ್ಯಾಪ್ ಜಾಸ್ತಿ ಆಗಿದೆ. ಮಕ್ಕಳು ತಂದೆ ಮಕ್ಕಳ ಮಧ್ಯೆ ಫಾರಿನ್ಗೆ ಹೋಗಿರ್ತಾರೆ, ಇಲ್ಲಿ ತಂದೆ ಸತ್ತರು ಬರುವಂಥ ಒಂದು ಮಾನವೀಯತೆಯನ್ನು ಕೂಡ ತೋರಿಸ್ತಾ ಇಲ್ಲ. ಈ ಸಮಾಜದಲ್ಲಿ ಇಂಥ ಸಮಸ್ಯೆಗಳೆಲ್ಲ ತುಂಬ ಕಾಣಿಸ್ಕೊಳ್ತಾ ಇದೆ.
ಸರ್, ಇದು ಎಲ್ಲ ಇವಾಗ ಆ ಥರ ಆಗ್ಬಿಟ್ಟಿದೆ. ಎಲ್ರಿಗೂ ಮನಿ ಮೈಂಡೆಡ್. ಒಂದು, ಒಬ್ರನ್ನೊಬ್ರು ಅರ್ಥ ಮಾಡ್ಕೊತಾ ಇಲ್ಲ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಇದು ಮೊದಲನೇದಾಗಿ ಮೂಲ ಕಾರಣ ಇದಿರುತ್ತೆ. ಎರಡನೇದಾಗಿ ನಾನು ಆಗಲೇ ಹೇಳ್ತಾ ಇದ್ದೆ, ಬ್ಲ್ಯಾಕ್ ಮ್ಯಾಜಿಕ್ಕಿಂದನೂ ಈ ಥರ ಆಗುತ್ತೆ, ಮತ್ತು ಮನೇಲಿ ಯಾವುದಾದ್ರು ಪ್ರೇತಾತ್ಮದ ಅಂಶಗಳಿದ್ರೂ ಈ ಥರ ಆಗುತ್ತೆ. ಆದರೆ ಮೊದಲನೇ ಕಾರಣ ಮಾತ್ರ ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ, ಒಬ್ಬನೊಬ್ರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಈಗ ಎಂಥವ್ರಿಗೂ ಅವ್ರದ್ದೇ ಆದ ಭಾವನೆಗಳು. ಈಗ ನನಗೆ ಇಂಥ ಭಾವನೆ ಇದೆ, ನನ್ನ ಗಂಡ ಈ ಥರ ರಿಯಾಕ್ಟ್ ಆಗಲೇಬೇಕು, ನನ್ನ ಹೆಂಡ್ತಿ ನಂಗೆ ಇಂಥ ಭಾವನೆ ಇದೆ, ಅದಕ್ಕೆ ಅವ್ರು ರಿಯಾಕ್ಟ್ ಆಗಲೇಬೇಕು. ಇಲ್ಲಿ ಗಂಡನ ಭಾವನೆಗಳಿಗೆ ಹೆಂಡತಿ ಹೊಂದ್ಕೊಳ್ಳೋದು ಅಪರೂಪ, ಹೆಂಡತಿ ಭಾವನೆಗಳಿಗೆ ಗಂಡ ಹೊಂದ್ಕೊಳ್ಳೋದು ಅಪರೂಪ. ನನ್ನ ಭಾವನೆಗೆ ಅವ್ರು ಹೊಂದ್ಕೊಂಡಿಲ್ಲ ಅನ್ನೋದೇ ಇಲ್ಲಿ ಮೇಯ್ನ್ ಪಾಯಿಂಟ್. ಈ ಥರ ಎಲ್ಲ ಕುಟುಂಬಗಳಲ್ಲಿ ತುಂಬ ಪ್ರಾಬ್ಲಮ್ ಬರ್ತದೆ.
ಹ್ಞೂ
ಈ ಅತ್ತೆಗಳು ಅಷ್ಟೇ, ನಮ್ಮ ಕಾಲದಲ್ಲಿ ಹಿಂಗಿತ್ತು, ಈಗ ಹಿಂಗೆ ನಡೀತಾ ಇದೆ ಅಂದರೆ ಹೌದು, ಚೇಂಜಸ್ ಆಗಿದೆ. ಹೊಸಬರು ಹಳೆ ಲೈಫ್ಗೆ ಹೊಂದ್ಕೊಳ್ಳೋಕ್ಕಾಗಲ್ಲ, ಹಳಬರು ಹೊಸದ ಲೈಫ್ಗೆ ಹೊಂದ್ಕೋಬೋದು. ಈಗ ನಮ್ಮ ತಾಯಿಯವರೆಲ್ಲ ನಡ್ಕೊಂಡೇ ಹೋಗ್ತದಂತೀವಿ, ನಾವು ನಡೆಯೋಕ್ಕಾಗುತ್ತಾ?
ಹೌದಪ್ಪ, ನಮ್ಮ ಹಿರಿಯರೆಲ್ಲ ಎತ್ತಿನ ಗಾಡಿಯಲ್ಲಿ ಹೋಗ್ತಾಯಿದ್ರು.
ಹಾಂ, ನಮ್ಮ ತಾಯಿಯವರೆಲ್ಲ ಚಿಕ್ಕವರಿದ್ದಾಗ ಅಕ್ಕಿ ಕುಟ್ತಾಯಿದ್ರು ಅಂತ ನಾವು ಕುಟ್ಟೋಕ್ಕಾಗುತ್ತಾ?
ಹೌದು, ತಲೆ ಕುಟ್ಬೋದು ಇತ್ತು, ಅಕ್ಕಿ ಕುಟ್ಲಿಕ್ಕೆ ಆಗೋದಿಲ್ಲ.
ಅದೇ ನಮ್ಮ ತಾಯಿ ನಮ್ಮಿದಕ್ಕೆ ಚೇಂಜ್ ಆಗಬೇಕು, ಫಸ್ಟಾಗಿ ಮಿಷಿನ್ಗೆ ಹಾಕ್ಸ್ಕೊಂಬರೋಣ ಅಂತ ನಮ್ಮ ಲೈಫ್ಗೆ ಅವ್ರು ಚೇಂಜ್ ಆಗಬೇಕೇ ಹೊರತು ಅವ್ರ ಲೈಫ್ಗೆ ನಾವು ಚೇಂಜ್ ಆಗಬಾರ್ದು. ನಾವು ಚೇಂಜ್ ಆದರೆ ನಾವು ಹಳೆ ಕಾಲಕ್ಕೆ ಹೋಗ್ತೀವಿ, ಜನ ಮುಂದುವರಿಯೋಕ್ಕಾಗಲ್ಲ. ಆದರೆ ಅದು ಎಲ್ಲದರಲ್ಲೂ ಅಂತಲ್ಲ, ನಮ್ಮ ಬಂಧನಗಳು, ನಮ್ಮ ಬಾಂಧವ್ಯಗಳು, ನಮ್ಮ ಒಂದು ಜನ ಗಂಡ ಹೆಂಡ್ತಿ ಅರ್ಥ ಮಾಡ್ಕೊಳ್ಳೋದಿರ್ಬೋದು. ಆಗಿನ ಕಾಲದಾಗ ಗಂಡ ಹೆಂಗೆ ಹೇಳ್ದೆ ಹಂಗೆ ಕೇಳ್ತಾಳೆ ಅಂತೇಳ್ಬಿಟ್ಟು ಈಗಿನ ಕಾಲದಾಗ ಗಂಡ ಹೆಂಗೆ ಹೇಳ್ದಂಗೆ ಹೆಂಡ್ತಿ ಕೇಳೋದಿಲ್ಲ. ಅವಳು ಅಷ್ಟೋ ಇಷ್ಟೋ ಓದಿದ್ದಾಳೆ, ಓದಿಲ್ಲ ಅಂದರೂ ಚಿಂತೆ ಇಲ್ಲ, ಬೇಕಾದಷ್ಟು ಪಿಕ್ಚರ್ಗಳು ನೋಡಿರ್ತಾಳೆ, ಬೇಕಾದಷ್ಟು ಜನರ ಜೊತೆ ಒಡನಾಟ ಇರುತ್ತೆ, ಅವಳಿಗೆ ಅಂತ ಒಂದು ಫೀಲಿಂಗ್ಸ್ ಇರುತ್ತೆ. ಆದ್ದರಿಂದ ಫಸ್ಟ್ ಆಫ್ ಆಲ್ ಫೀಲಿಂಗ್ಸ್ಗೆ ಬೆಲೆಯನ್ನು ಕೊಡಬೇಕು. ಜನಗಳು ಕೆಲವು ರೀತಿಯಾಗಿ ಚೇಂಜ್ ಆಗಬೇಕು, ಪಾಸಿಟಿವ್ ಆಗಿ ಚೇಂಜ್ ಆಗಬೇಕು, ನೆಗೆಟಿವ್ ಆಗಲ್ಲ. ಇದು ಎಲ್ಲರದಕ್ಕೂ ಮಿಂಚಿ ನನ್ನನ್ನು ಕೇಳೋದಾದರೆ ನಾನು ಹೇಳೋದು ಒಂದೇ, reiki ಮತ್ತು ಹಿಪ್ನಾಟಿಸಮ್ ಯಾರಾದ್ರು ಮನೇಲಿ ಒಬ್ಬರು ಇಬ್ಬರು ಕಲ್ತ್ಕೊಳ್ರಿ, ಎಲ್ಲರನ್ನ ಸರಿ ಮಾಡ್ಕೊಳ್ಳಿ.
ಎಲ್ಲರೂ ಸರಿ ಮಾಡ್ಬೋದು.
ಖಂಡಿತ
ನಾವು
ಎಲ್ಲರನ್ನೂ ಸರಿ ಮಾಡಿಕೊಂಡ್ರೆ ಪ್ರಾಬ್ಲಮ್ ಆಟೋಮೆಟಿಕ್ಕಾಗಿ ಅದು ಕ್ಲಿಯರ್ ಆಗ್ತಾ ಬರುತ್ತೆ.
ಹೆಚ್ಚೆಚ್ಚು ಇದರ ಮೇಲೆ ನಂಬಿಕೆಗಳು ಈ ಹದಿನೈದು ವರ್ಷದಲ್ಲಿ ನಿಮ್ಮ ಒಡನಾಟಕ್ಕೆ ಬಂದವರಿಗೆ ಅಥವಾ ನಿಮ್ಮ ಈ ಅನುಭವದಲ್ಲಿ reiki ಚಿಕಿತ್ಸೆ ಬಗ್ಗೆ ಹೆಚ್ಚೆಚ್ಚು ನಂಬಿಕೆಗಳು ಮನುಷ್ಯರಿಗೆ ಬರ್ತಾ ಇದೆ ಅಂತ ಅನಿಸ್ತದೆ.
ಬೇಕಾದಷ್ಟು ಬರ್ತಾಯಿದೆ ಸರ್. ಮೊದಲು ಈ ಐದಾರು ವರ್ಷಗಳ ಆರು ವರ್ಷಗಳ ಹಿಂದೆ ನಾವು ಕಂಪೇರ್ ಮಾಡಿದಾಗ, ನೀನು ಏನು ಮಾಡ್ತೀಯೋ ಮಾಡು, ನಮಗೆ ಸಮಸ್ಯೆ ಕ್ಲಿಯರ್ ಆಗಬೇಕು ಅಂತ ಬರೋರಷ್ಟೇ ಇದ್ದರು. ಆ ಟೈಮಲ್ಲಿ reiki ಕಲ್ಸೋಕ್ಕೆ ನಾವು ಹರಸಾಹಸ ಮಾಡಿದ್ದೀವಿ, ನಾವು ತುಂಬ ಕಷ್ಟಪಟ್ಟಿದ್ದೀವಿ. ಬಟ್ ಈಗ ಆಗಲ್ಲ. ಆಮೇಲೆ ಸ್ವಲ್ಪ ವರ್ಷಗಳೇನಾಯಿತು, ಒಂದು ಮೂಲ ಮೂರ್ನಾಲ್ಕು ವರ್ಷದಲ್ಲಿ ಏನಾಯಿತು, ಆ ಟ್ರೀಟ್ಮೆಂಟು ತೊಗೊಂಡು ನಾವು ಹೇಳಿದ್ದಕ್ಕೂ ಸ್ಪಂದಿಸೋಕ್ಕೆ ಶುರುವಾದರು. ಈಗ ಮೀಡಿಯಾಗಳಿಗೆ ಬಂದಮೇಲಂತೂ ಕಾಯಿಲೆ ಅನ್ನೋದಕ್ಕಿಂತ ಜನ reiki ಕಲಿಬೇಕಂತಲೇ ಬರ್ತಾಯಿದ್ದಾರೆ, reiki ಕಲಿಬೇಕಂತಲೇ ಕನ್ಸಲ್ಟೇಷನ್ನು ಮಾಡ್ತಾಯಿದ್ದಾರೆ. ಆವಾಗ ನಿಮ್ಗೇನು ಪ್ರಾಬ್ಲಮ್ ಅಂದರೆ ಪಾಪ ಆವಾಗ ಪ್ರಾಬ್ಲಮ್ಸನ್ನು ಹೇಳ್ಕೊಳ್ತಾ ಇದ್ದಾರೆ ತುಂಬ ಜನ. ಅಂದರೆ ತುಂಬ ಚೇಂಜಸ್ ಆಗ್ತಾಯಿದೆ. ಇದಕ್ಕೆಲ್ಲ ಮೂಲ ಕಾರಣ ಅಂದರೆ ನೀವು ಮತ್ತು ಗೌರಿ ಅಕ್ಕಿ ಸರ್ ಅಂತಲೇ ಹೇಳ್ಬೋದು. ಏಕೆಂದರೆ ಇದು ನೂರು ಜನ ನೂರು ಕಾಮೆಂಟ್ ಮಾಡ್ಕೊಳ್ಳಿ, ನನಗದರಿಂದ ಏನು ಫೀಲಿಂಗ್ಸು ನನಗಿಲ್ಲ. ಯಾಕೆ ಅಂದರೆ ನನಗಿವಾಗ ಇಪ್ಪತ್ತೈದು ಕನ್ಸಲ್ಟೇಷನ್ ಆಗೋ ಜಾಗದಲ್ಲಿ ಐವತ್ತು ಕನ್ಸಲ್ಟೇಷನ್ ಆದರೂ ನಾನು ತಗೊಳ್ಳೋದು ಇಬ್ಬರಿಗೆ. ನಾನ್ಯಾಕೆ ಟೆನ್ಷನ್ ಮಾಡ್ಕೋಬೇಕು? ನನಗೇನು ದೊಡ್ಡ ಸೆಂಟ್ರ್ ಮಾಡಬೇಕು ಅಂತಿಲ್ಲ, ನಾಲ್ಕಾರು ಜನ ಅಸಿಸ್ಟೆಂಟ್ ಇಟ್ಕೋಬೇಕು ಅಂತಿಲ್ಲ, ದೊಡ್ಡ ರೀತಿಯಲ್ಲಿ ದಿನಕ್ಕೆ ಹತ್ತು ಜನನ ಕರ್ಕೋಬೇಕಂತ ನನಗಿಲ್ಲ. ನಾನು ತಗೊಳ್ಳೋದೇ ಇಬ್ಬರನ್ನ, ಕ್ಲಿಯರ್ ಮಾಡೋದೇ ಇಬ್ಬರಿಗೆ. ಆದ್ದರಿಂದ ಕಾಮೆಂಟ್ಸ್ ಬಗ್ಗೆ ಇನ್ನೊಂದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಇವತ್ತು ಜನರಿಗೆ ಮನೆ ಮನೆಗೂ reiki ಮುಟ್ತಾ ಇದೆ ಅಂದರೆ ಅದರಲ್ಲಿ ಮುಖ್ಯ ಕಾರಕರು ನೀವಿಬ್ಬರೇ, ಗೌರಿ ಅಕ್ಕಿ ಸರ್ ಮತ್ತು ನೀವು. ಯಾಕೆಂದರೆ ನಿಮ್ಮಿಂದಾನೇ ಜನಕ್ಕೆ reiki ಬಗ್ಗೆ ಗೊತ್ತಾಗ್ತಾ ಇದೆ.
ಅಂತಲೇ ನಾನು ಹೇಳ್ಬೋದು. ಅದರಲ್ಲಿ ಮುಖ್ಯವಾಗಿ ನಿಮ್ಮಿಬ್ಬರಿಗೆ ನಾನು ತುಂಬ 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 ಧನ್ಯವಾದಗಳನ್ನ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಇಲ್ಲ, ನನ್ನ ಉದ್ದೇಶ ಏನು ಅಂತಂದರೆ, ಇದರ ಇಂಥ ಚಿಕಿತ್ಸೆಯ ಬಗ್ಗೆ ತುಂಬ ಆಪಾದನೆಗಳಿದೆ. ಈಗ ನೋಡಿ, ಎಂಟುಗಳ ಎಂಟಗಾನಹಳ್ಳಿಯಲ್ಲರ ಗಂಗಾವಯ್ಯ ಅಂತಿದ್ದರು. ಅವರು ಒಂದು ಕಾಯಿನ್ ಇಟ್ಟು ಕೆಂಪು ದ್ರವವನ್ನು ಹಾಕಿ ನಿಮ್ಮ ಗಂಟು ನೋವು, ಆ ನೋವು, ಈ ನೋವು ಎಲ್ಲ ಸರಿ ಮಾಡ್ತಾರೆ. ಈಗ ಅದನ್ನು ತುಂಬ ಜನ ಅದರ ಬಗ್ಗೆ ಕೆಟ್ಟದಾಗಿ ಮಾತಾಡೋರು ನೋಡಿದೆ ಎಲ್ಲ. ನಾನು ತರಂಗದ ಕಾಲದಲ್ಲಿದ್ದಾಗ ನನ್ನ ಹೆಂಡತಿಗೇನೆ ದವಡೆ ಲಾಕ್ ಅನ್ಲಾ ಇದಾಯಿತು, ದವಡೆ ಜಾರಿ ಹೋಯಿತು. ಮಣಿಪಾಲದಲ್ಲಿ ಅದನ್ನು ಎಲ್ಲ ಟೆಸ್ಟು ಎಲ್ಲ ಇದು ಎಲ್ಲ ಆಯಿತು. ಮಣಿಪಾಲದಲ್ಲಿ ಎಲ್ಲ ಡಾಕ್ಟ್ರು ನನ್ನ ಕೈ ಮುದ್ದು ಎಲ್ಲ. ನಾನು ಅಲ್ಲೇ ಕೆಲಸಕ್ಕಿದ್ದವನು. ನಾನು ಮಣಿಪಾಲ್ ಸ ಪೈಗಳ ಸಂಸ್ಥೆಯಲ್ಲೇ ಕೆಲಸ ಮಾಡ್ತಾಯಿದ್ದೆ, ತರಂಗದಲ್ಲಿ ಎಡಿಟರ್ ಆಗಿದ್ದೆ.
ಹ್ಞೂ ಹ್ಞೂ
ಅಲ್ಲಿ ಅವರು ಅದನ್ನು ದಾರ ಕಟ್ಟಿ ಎಳೆದು ಮೇಲೆ ಆಪ್ರೇಟ್ ಮಾಡ್ತೇವೆ, ಬಾಯಿ ಇಷ್ಟೇ ಓಪನ್ ಮಾಡಬೇಕು, ಮಾತಾಡಲಿಕ್ಕಾಗೋದಿಲ್ಲ ಅಂತ ಹೇಳಿದರು. ನಾನು ಬೆಂಗಳೂರಿಗೆ ಬಂದೆ. ನನ್ನೊಬ್ಬರ ಗೆಳೆಯ ಇದ್ದರು, ಕೆ ಎನ್ ನಾಗೇಶ್ ಕುಮಾರ್ ಅಂತ ಫೋಟೋಗ್ರಾಫರು. ಅವರು ನಾನು ಎಲ್ಲೋ ಊಟಕ್ಕೆ ಹೋಗಿ ಕೂತಾಗ ಹಿಂದ್ಗಡೆಗೆ ಕೂತ್ಕೊಂಡು ಯಾರೋ ಮಾತಾಡ್ತಾಯಿದ್ರು. ಅಯ್ಯೋ, ಒಂದು ಹತ್ತು ತಿಂಗಳಾಯಿತು ಅವ್ರು ಆರ್ಟ್ ಇದು ಆಕ್ಸಿಡೆಂಟ್ ಆಗಿ ಅವ್ರದ್ದೇನು ಜೀವನದಲ್ಲೇ ನಡಿಲಿಕ್ಕಾಗೋದಿಲ್ಲ ಅಂತ ಹೇಳ್ತಾಯಿದ್ರು. ಸೊಂಟದ ಕೆಳಗೆ ಜೀವವೇ ಇರಲಿಲ್ಲ. ಆಮೇಲೆ ಯಾರೋ ಹೇಳಿದ್ರು ಅಂತ ಇಲ್ಲಿ ಕರ್ಕೊಬಂದೆವು, ನೋಡಿ ನಾಲ್ಕು ದಿನದಲ್ಲಿ ಈಗ ಓಡಾಡ್ತಾ ಇದ್ದಾರೆ ಅಂತ ಮಾತಾಡ್ತಾಯಿದ್ರು. ಕೊನೆ ನಾನು ಸುನೀತನನ್ನು ಅಲ್ಲಿ ಕರ್ಕೊಬಂದೆ. ಕರ್ಕೊಬಂದವರು ವಿತಿನ್ ಹಾಫ್ ಆ್ಯನ್ ಅವರ್ ಸುಮಾರು ಮೂರು ತಿಂಗಳು ಇಷ್ಟೇ ಓಪನ್ನು, ಈ ನಿಮ್ಮ ಸಿರ್ಲ್ಯಾಕು, ಆಮೇಲೆ ಹಿಂಗಂದ್ರೆ ಸಾಕು ಬ್ರಹ್ಮಾಂಡ ಇದು ಮಾಡುವಷ್ಟು ನೋವು.
ಹ್ಞೂ ಹ್ಞೂ
ಅವರು ಅದನ್ನು ಮಾಡಿದ ಚಿಕಿತ್ಸೆಯನ್ನು ಕೊನೆಗೆ ನಾನು ಒಂದು ದವಡೆಯ ಕತೆ ಅಂತ ತರಂಗದಲ್ಲೇ ಕವರ್ ಪೇಜ್ ಮಾಡಿದೆ.
ಹ್ಞೂ ಹ್ಞೂ
ಇವತ್ತು ಆರಾಮಿದ್ದಾಳೆ. ಅಂದರೆ ಕೆಲವು ಸರಿ ಏನಾಗುತ್ತೆ, ನಮ್ಮ ಜನಗಳಿಗೆ ನಾವೇ ತುಂಬ ಬುದ್ಧಿವಂತರು, ನಾವೇ ತಿಳುವಳಿಕಸ್ಥರು, ಉಳಿದದ್ದೆಲ್ಲ ಬೋಗಸ್ಸು, ಆಯಿತಾ, ಇವರೆಲ್ಲ ದುಡ್ಡು ಮಾಡುವ ಸೆಂಟ್ರ್ಗಳು, ಇಂಥದ್ದೆಲ್ಲ ಮಾತಾಡ್ತಾರೆ.
ಹೌದು, ಬೋಗಸ್ಸು,
ನನ್ನ ಉದ್ದೇಶ ಏನು ಅಂದರೆ, ಇವತ್ತಿನ ದಿನಗಳಲ್ಲಿ ಬದುಕು ಭಾಳ ಪ್ರಕ್ಷುಬ್ಧ ಆಗಿದೆ. ಏಳನೇ ಕ್ಲಾಸಿನ ಮಗು ಕೂಡ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದೆ, ಆಯಿತಾ.
ಹೌದು,
ಇಂಥ ಪರಿಸ್ಥಿತಿಯಲ್ಲಿ ಯಾವುದಾದ್ರೂ ಜೀವನಕ್ಕೆ ಉಪಯೋಗವಾಗುವಂಥ ಈ ಥರದ ಚಿಕಿತ್ಸೆಗಳು, ಸಾಂಪ್ರದಾಯಿಕ ಚಿಕಿತ್ಸೆಗಳು, ಅದು ಅನುಕೂಲ ಆದರೆ ಅದೇ ಒಂದು ಸಮಾಜ ಸೇವೆ ಅಂತ.
ಖಂಡಿತ. ಸರಿ, ನೀವು ಒಂದು ಕ್ವಶನ್ ಹೇಳಿದ್ರಿ. ಹಾಂ, ನೀವು ಮಾತಲ್ಲಿ ಒಂದು ಹೇಳಿದ್ರಿ, ಐದು ವರ್ಷದ ಮಗುಗೂ ಶುಗರು, ಐದು ವರ್ಷದ ಮಗುನೂ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗ್ತಾ ಇದ್ದಾರೆ. ಇಲ್ಲಿ ಎಲ್ಲ ಕಡೆನೂ ಬರ್ತಾಯಿದೆ ಅದು, ಎಲ್ಲ ನ್ಯೂಸಲ್ಲೂ ಎಲ್ಲ ಕಡೆನೂ ಬರ್ತಾಯಿದೆ. ಆದರೆ ಅದಕ್ಕೆ ನಾವು ಆನ್ಸರ್ ಹೇಳಿದ್ರೆ ನಮ್ಮದು ಬೋಗಸ್ಸು. ಈಗ ನೀವೇ ಹೇಳಿದ್ರಿ, ಇಲ್ಲಿ ಒಂದು ಐದು ವರ್ಷದ ಮಗು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಯ್ತು ಅಂದಾಗ, ಈಗ ಡಾಕ್ಟರ್ಸು ಈಗ ಅಲ್ಲಿ ಹೋಗಿರೋ ನರ ಬ್ಲ್ಯಾಕೇಜ್ ಆಗಿತ್ತು ಅಂತನೋ ಏನೋ ಒಂದು ಮೆಡಿಕಲ್ ರೀಸನ್ ಬರುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಒಂದು ರೀಸನ್ ಬರುತ್ತೆ. ಆದರೆ ಆ ಮಗು ಅಲ್ಲಿ ಬ್ಲ್ಯಾಕ್ ಆಗೋದಕ್ಕೆ ಕಾರಣ ಏನು?
ಕಾರಣ ಏನು? ಇಲ್ಲೇನಾಗುತ್ತೆ ಅಂದರೆ, ಪೂರ್ವ ಜನ್ಮದಲ್ಲಿ ಅವರೇನಾದರೂ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿ ಬೇಗ ಜನ್ಮವನ್ನು ತಗೊಂಡಾಗ ಈ ಸಮಸ್ಯೆ ಬರುತ್ತೆ. ಅಥವಾ ಅವ್ರ ರಿಲೇಷನ್ಸಲ್ಲೋ ಅವ್ರ ತಾತನೋ ಅಜ್ಜಿನೋ ಅಥವಾ ಅವರು ಫ್ಯಾಮ್ಲಿಲಿ ಯಾರಾದರೂ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿದ್ರೆ ಅವರು ಪ್ರೇತಾತ್ಮ ಏನಾದರೂ ಈ ತಾಯಿ ಗರ್ಭದಲ್ಲಿದ್ದಾಗ ತಾಯಿಗೆ ಸೇರ್ಕೊಂಡಿರೋದು ಅಥವಾ ಈ ಮಗುವಲ್ಲಿ ಬಂದು ಸೇರಿಕೊಂಡ್ರೆ ನೂರಕ್ಕೆ ನೂರು ಪರ್ಸೆಂಟ್ ಇದು ಇದು ಈ ಥರ ಆಗುತ್ತೆ. ಇಂಥ ಕೇಸಸನ್ನು ನಾನು ಬೇಕಾದಷ್ಟು ನಾನು ನೋಡಿದ್ದೀನಿ. ಇದನ್ನು ನಾನು ನಿಮ್ಗೆ ಎರಡು ಮೂರು ಥರದಲ್ಲಿ ಹೇಳಿದೆ. ಹುಟ್ಟಿರೋ ಮಗು ಅಂಗವಿಕಲರಾಗಿ ಹುಡ್ತಾರೆ, ಅದು ಪೂರ್ವ ಜನ್ಮದಲ್ಲಿ ಅವರು ಫುಲ್ಲು ಸ್ಟ್ರೋಕ್ ಹೊಡೆದಿರ್ತಾರೆ, ಹೊಡೆದು ಸತ್ತಿರೋರಾಗಿರ್ತಾರೆ. ಇಲ್ಲ ಅವರು ರಿಲೇಷನ್ಸಲ್ಲಿ ಯಾರೋ ಸ್ಟ್ರೋಕ್ ಹೊಡೆದು ಸತ್ತಿರುವಂತಹ ಆತ್ಮ ಇವರಲ್ಲಿರುತ್ತೆ ಅಂತ ನಾನು ಹೇಳಿದೆ. ಆವಾಗ ಅದನ್ನು ಯಾರೂ ನಂಬ್ತಾ ಇರಲಿಲ್ಲ. ಈಗ ಇಷ್ಟು ಎಷ್ಟು ಮಕ್ಕಳು ಸಾಯ್ತಿದೆ ಸರ್ ಪಾಪ. ಐದು ವರ್ಷಕ್ಕೆ ಹಾರ್ಟ್ ಅಟ್ಯಾಕು. ಈಗ ನೋಡಿ ಮೊನ್ನೆ ಎಂಟು ವರ್ಷದ ಮಗುಗೆ ಶುಗರು ಎಲ್ಲ ಅವ್ರು ಬಂದು ನನ್ನ ಹತ್ರ ಅಮ್ಮಮ್ಮ ಅಂದರೆ ಒಂದು ಟ್ವೆಂಟಿ ಡೇಸ್ ಅಥವಾ ಟ್ವೆಂಟಿ ಡೇಸ್ ಅಲ್ಲ, ಟೂ ಮಂತ್ಸ್ ಹೆಚ್ಚು ಕಮ್ಮಿ ಆಗ್ತಾ ಬಂದಿರಬಹುದು. ಆ ಮಗುಗೆ ಶುಗರು, ಇಷ್ಟು ದಪ್ಪ ಇದೆ ಮಗು. ಅದು ಹುಟ್ಟುತ್ತಾನೆ ಹಂಗಿರಲಿಲ್ಲ, ಸಣ್ಣಗೇನೆ ಇತ್ತು. ಬರ್ತಾ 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 ವೆಯ್ಟ್ ಗೇನು ಇದು. ಅಲ್ಲಿ ನೋಡಿದಾಗ ಸ್ವಂತ ಆ ಮಗುವಿನ ತಾತನೇ ಆ ಮಗುಲಿತ್ತು.
ಹ್ಞೂ ಸರಿಪಡಿಸ್ತೀರಿ ನೀವು?
ಖಂಡಿತ ಅಂದರೆ ಮಾಡ್ಕೊಂಡೋಗಿದ್ದಾರೆ, ಇನ್ನೂ ಸರಿಪಡಿಸಿಲ್ಲ, ಬಟ್ ಸರಿ ಹೋಗೇ ಹೋಗುತ್ತೆ.
ಹ್ಞೂ.
ಮೊನ್ನೆ ಇನ್ನೂ ಒಂದು ಎಕ್ಸಾಂಪಲ್ ಕೊಟ್ಟೆ. ಒಂದು ಮೂರು ವರ್ಷದ ಮಗು ಹಿಂದ್ಗಡೆ ಬ್ರೈನ್ ಟ್ಯೂಮರ್ ಆಗಿ ಸತ್ತೋಯ್ತು ಅಂತ ಹೇಳಿದೆ. ಅದಕ್ಕೂ ನಾನು ನಿಮ್ಗೆ ಹೇಳಿದೆ, ಅವ್ರ ಚಿಕ್ಕಪ್ಪ ಆಕ್ಸಿಡೆಂಟಲ್ಲಿ ತಲೆಗೆ ಏಟು ಬಿದ್ದು ಸುಮಾರು ದಿನ ಅವರು ಹಾಸ್ಪಿಟಲಿದ್ದು ನರಳಿ ನರಳಿ ಸತ್ತೋದ್ರು. ಇವ್ರಿಗೆ ಮಗು ಆದಾಗ ಏನು ಮಾಡಿದ್ರು, ನಮ್ಮ ತಮ್ಮನ ಥರ ಏನಿದಾರಂತ ಈ ಮಗುಗೆ ಆ ಹೆಸ್ರಿಟ್ಬಿಟ್ಟು ಅವ್ರ ತಮ್ಮನನ್ನು ಈ ಮಗು ನೋಡ್ಕೊಳ್ಳೋಕ್ಕೆ ಶುರು ಮಾಡಿದ್ರು. ಅವನಿಗೆ ಎಲ್ಲಿ ತಲೆಯಲ್ಲಿ ಏಟಾಗಿ ಆ ವ್ಯಕ್ತಿ ಸತ್ತಿದ್ನೋ ಅದೇ ಜಾಗದಲ್ಲಿ ಟ್ಯೂಮರ್ ಆಗಿ ಇವಾಗ ಈ ಮಗು ಹೋಯಿತು. ಅದನ್ನು ನಾನು ಹೇಳಿಲ್ಲ, ಅವ್ರ ಸ್ವಂತ ತಂದೆನೇ ಟ್ರಾನ್ಸ್ ಹೋಗಿ ಹೇಳಿದ್ದು. ಈಗೆಲ್ಲ ಇರುತ್ತೆ, ಆದರೆ ನಂಬಲ್ಲ. ಏನೋ ಬುದ್ಧಿವಂತ ಥರ ಕಾಮೆಂಟ್ ಮಾಡೋದು, ಏನೋ ಇರುವ ಬಂದು ಎಲ್ಲ ಮಾಡ್ಕೊಂಡು ಹೋಗಿರೋ ಥರ ಕಾಮೆಂಟ್ ಮಾಡೋದು. ನಿಜವಾಗ್ಲೂ ಮಾಡಿಕೊಂಡು ಸಮಸ್ಯೆನ ಕ್ಲಿಯರ್ ಮಾಡ್ಕೊಂಡವರು ಯಾರೂ ಕಾಮೆಂಟ್ ಮಾಡಲ್ಲ. ಯಾಕೆ ಅಂದರೆ ಅವ್ರಿಗೆ ರಿಸಲ್ಟ್ ಬಂದಿರುತ್ತೆ. ಯಾರು ಕಲ್ತ್ಕೊಂಡೋಗಿ ಅರ್ಧಂಬರ್ಧ ಮಾಡಿಕೊಂಡು ಬಿಟ್ಬಿಟ್ಟಿರ್ತಾರೋ ಅಥವಾ ಅವ್ರಿಗೆ ವಿವೇಕ ಇರಲ್ವೋ ಅಂಥವರಷ್ಟೇ ಈ ಥರ ಕ್ವಶನ್ಸನ್ನು ಕೇಳ್ತಾರೆ.